ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮನು ಸೀತೆ ಮತ್ತು ಸೋದರ ಲಕ್ಷ್ಮಣನೊಂದಿಗೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಬಂದು ವನವಾಸದ ಮೊದಲ ಹಂತವಾಗಿ ಚಿತ್ರಕೂಟ ಪರ್ವತದಲ್ಲಿ ನೆಲೆಸಲು ವಾಲ್ಮೀಕಿಗಳ ಮಾರ್ಗದರ್ಶನದಂತೆ ಬರುತ್ತಿರುವನು. ಅನಂತರ ರಘುನಾಥನು ಹೇಳುತ್ತಾನೆ, ಲಕ್ಷ್ಮಣ, ಈ ನದಿ ತೀರವು ಅಂದರೆ ಮಂದಾಕಿನಿ ನದಿ ತೀರವು ತುಂಬಾ ಚೆಲುವಾಗಿದೆ. ಈಗ ಇಲ್ಲೇ ಎಲ್ಲಾದರೂ ತಂಗುವ ವ್ಯವಸ್ಥೆ ಮಾಡು. ಆಗ ಲಕ್ಷ್ಮಣನು ಆ ಪಯಸ್ವಿನಿ ಅಥವಾ ಮಂದಾಕಿನಿ ನದಿಯ ಉತ್ತರದಲ್ಲಿ ಎತ್ತರದ ದಡವನ್ನು ನೋಡಿ ಹೇಳಿದನು, ಇದರ ಸುತ್ತಲೂ ಬಿಲ್ಲಿನಂತೆ ಒಂದು ನಾಲೆ ಹಬ್ಬಿಕೊಂಡಿದೆ. ನದಿಯೇ ಆ ಬಿಲ್ಲಿನ ಹುರಿ. ಶಮ ದಮ ದಾನಗಳೇ ಅದರ ಬಾಣಗಳು. ಕಲಿಯುಗದ ಪಾಪಗಳೇ ಅದರ ಗುರಿಯಾದ ಹಿಂಸ್ರ ಪಶುಗಳು. ಚಿತ್ರಕೂಟವೇ ಒಂದು ಅಚಲ ಬೇಟೆಗಾರ. ಈ ಬೇಟೆಗಾರನ ಗುರಿಯು ಎಂದೂ ತಪ್ಪದು. ಅವನು ಎದುರಿನಿಂದಲೇ ಬೇಟೆಯಾಡುವನು. ಹೀಗೆ ಹೇಳಿ ಲಕ್ಷ್ಮಣನು ಸ್ಥಾನವನ್ನು ತೋರಿದನು. ಆ ತಾಣವನ್ನು ಕಂಡು ರಘುವರನಿಗೆ ಸುಖವುಂಟಾಯಿತು. ಈ ಸ್ಥಾನವು ಶ್ರೀರಾಮನ ಮನಸ್ಸಿಗೆ ಹಿಡಿಸಿದೆ ಎಂದು ತಿಳಿದ ದೇವತೆಗಳು ತಮ್ಮ ಪ್ರಧಾನ ಸ್ಥಪತಿಯಾದ ವಿಶ್ವಕರ್ಮನನ್ನು ಜೊತೆಯಲ್ಲಿ ಕರೆತಂದರು. ಆಗ ಆ ದೇವತೆಗಳೆಲ್ಲರೂ ಕೋಲ ಭಿಲ್ಲರ ವೇಷದಲ್ಲಿ ಬಂದು ತೃಣಪರ್ಣಗಳಿಂದ ಸುಂದರವಾದ ಸದನವನ್ನು ನಿರ್ಮಿಸಿದರು. ವರ್ಣನಾತೀತವೂ ಸುಂದರವೂ ಆದ ಎರಡು ಕುಟೀರಗಳನ್ನು ಕಟ್ಟಿದರು. ಅದರಲ್ಲಿ ಒಂದು ದೊಡ್ಡದು, ಇನ್ನೊಂದು ಚಿಕ್ಕದು. ಆ ಸುಂದರವಾದ ಪರ್ಣ ಕುಟೀರದಲ್ಲಿ ಶ್ರೀರಾಮಚಂದ್ರನು ಸೀತಾ ಲಕ್ಷ್ಮಣರೊಡಗೂಡಿ ಮದನನೇ ಮುನಿವೇಷ ಧರಿಸಿ ತನ್ನ ಪತ್ನಿ ರತೀದೇವಿಯೊಡಗೂಡಿ ಹಾಗೂ ಸ್ನೇಹಿತನಾದ ವಸಂತನೊಂದಿಗೆ ಇರುವನೋ ಎಂಬಂತೆ ಶೋಭಾಯಮಾನನಾದನು. ಆಗ ಒಂದು ದಿನ ದೇವತೆಗಳು, ನಾಗರು, ಕಿನ್ನರರು, ದಿಕ್ಪಾಲಕರು ಚಿತ್ರಕೂಟಕ್ಕೆ ಬಂದರು. ಶ್ರೀರಾಮನು ಅವರೆಲ್ಲರನ್ನೂ ವಂದಿಸಿದನು. ದೇವತೆಗಳು ತಮ್ಮ ನೇತ್ರ ಸಾಫಲ್ಯವನ್ನು ಹೊಂದಿದರು. ಹೂ ಮಳೆಗರೆದು ದೇವ ಸಮಾಜವು ಹೇಳಿತು, ನಾವು ಇಂದು ನಿನ್ನ ದರ್ಶನದಿಂದ ಸನಾಥರಾದೆವು. ಅನಂತರ ಅವರು ತಮ್ಮ ಅಳಲನ್ನು ತೋಡಿಕೊಂಡರು. ದುಃಖ ನಿವಾರಣೆಯ ಆಶ್ವಾಸನೆಯನ್ನು ಪಡೆದು ಹರ್ಷದಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ರಘುನಂದನನು ಚಿತ್ರಕೂಟದಲ್ಲಿ ಬಂದು ನೆಲೆಸಿರುವನು ಎಂಬ ವಾರ್ತೆಯನ್ನು ಕೇಳಿ ಅನೇಕ ಜನ ಮುನಿಗಳು ಅಲ್ಲಿಗೆ ಬಂದರು. ರಘುವಂಶ ಚಂದ್ರಮನಾದ ಶ್ರೀರಾಮನು ಸಂತಸಗೊಂಡು ಆ ಮುನಿಗಳಿಗೆ ದಂಡವತ್ ನಮಸ್ಕಾರ ಮಾಡಿದನು. ಮುನಿಗಳು ರಾಮನನ್ನು ಅಪ್ಪಿಕೊಂಡು ಸಫಲನಾಗೂ ಎಂದು ಆಶೀರ್ವದಿಸಿದರು.
ಅವರು ಸೀತೆ, ಸೌಮಿತ್ರಿ ಹಾಗೂ ಶ್ರೀರಾಮನ ಚೆಲುವನ್ನು ಕಂಡು ತಮ್ಮ ಸಕಲ ಸಾಧನೆಗಳು ಸಫಲವಾದುವೆಂದು ಅಂದುಕೊಂಡರು. ಪ್ರಭು ರಾಮಚಂದ್ರನು ಅವರನ್ನು ಯಥಾಯೋಗ್ಯವಾಗಿ ಸತ್ಕರಿಸಿ ಬೀಳ್ಕೊಟ್ಟನು. ಶ್ರೀರಾಮನು ಬಂದುದರಿಂದ ಅವರೆಲ್ಲರೂ ತಮ್ಮ ತಮ್ಮ ಆಶ್ರಮಗಳಲ್ಲಿ ಈಗ ನಿಶ್ಚಿಂತರಾಗಿ ಯೋಗ, ಜಪ, ತಪ, ಯಜ್ಞ ಯಾಗಾದಿಗಳನ್ನು ಮಾಡತೊಡಗಿದರು. ಕಾಡಿನಲ್ಲಿ ವಾಸಿಸುವ ಕೋಲರು, ಭಿಲ್ಲರು ಶ್ರೀರಾಮನ ಆಗಮನದ ವಾರ್ತೆಯನ್ನು ಕೇಳಿ ಅವರಿಗೆ ಮನೆಬಾಗಿಲಿಗೆ ನವನಿಧಿಗಳು ಬಂದಷ್ಟು ಹರ್ಷವಾಯಿತು. ಅವರು ದೊನ್ನೆಗಳಲ್ಲಿ ಕಂದ ಮೂ ಕಂದಮೂಲ ಫಲಗಳನ್ನು ತುಂಬಿಕೊಂಡು ಅತ್ಯುತ್ಸಾಹದಿಂದ ತಿರುಕನು ಚಿನ್ನವನ್ನು ದೋಚಿಕೊಳ್ಳಲು ಹೊರಡುವಂತೆ ಹೊರಟರು. ಅವರಲ್ಲಿ ಮೊದಲು ರಾಮ ಲಕ್ಷ್ಮಣರಿಬ್ಬರನ್ನು ಕಂಡವರನ್ನು ಬೇರೆ ಜನರು ಅವರ ಬಗ್ಗೆ ಕೇಳುತ್ತಾ ದಾರಿ ಸಾಗಿದರು. ಈ ಪ್ರಕಾರ ರಘುವರನ ಸೌಂದರ್ಯವನ್ನು ವರ್ಣಿಸುತ್ತಾ ಶ್ರವಣಿಸುತ್ತಾ ಅವರೆಲ್ಲರೂ ಬಂದು ರಘುನಾಥನ ದರ್ಶನ ಮಾಡಿದರು. ಅವರು ತಂದ ಕಾಣಿಕೆಗಳನ್ನು ಮುಂದಿರಿಸಿ ನಮಸ್ಕರಿಸುತ್ತಾ ಅತ್ಯಂತ ಅನುರಾಗದಿಂದ ಶ್ರೀರಾಮನನ್ನು ನೋಡತೊಡಗಿದರು. ಅವರು ಆ ದಿವ್ಯ ಸೌಂದರ್ಯವನ್ನು ಕಂಡು ಮುಗ್ಧರಾಗಿ ಅಲ್ಲಲ್ಲೇ ಚಿತ್ರ ಬರೆದಂತೆ ನಿಶ್ಚಲರಾಗಿ ನಿಂತುಬಿಟ್ಟರು. ಶರೀರಗಳು ಪುಲಕಿತಗೊಂಡವು. ಕಣ್ಣುಗಳಲ್ಲಿ ಪ್ರೇಮಾಂಬುಧಾರೆ ಹರಿಯುತ್ತಿತ್ತು. ಶ್ರೀರಾಮನು ತನ್ನ ಎದುರಲ್ಲಿ ಪ್ರೇಮ ಮುಗ್ಧರಾಗಿರುವ ಪ್ರೇಮ ಮಗ್ನರಾಗಿರುವ ಅವರೆಲ್ಲರನ್ನೂ ಕಂಡು ಪ್ರಿಯ ವಚನಗಳಿಂದ ಗೌರವಿಸಿದನು. ಅವರು ಶ್ರೀರಾಮಚಂದ್ರನಿಗೆ ಪದೇ ಪದೇ ನಮಸ್ಕರಿಸುತ್ತಾ ಕೈಜೋಡಿಸಿಕೊಂಡು ವಿನಯದಿಂದ ವಿನಂತಿಸಿಕೊಂಡರು. ಒಡೆಯ, ಅನಾಥರಾದ ನಾವೆಲ್ಲರೂ ನಿಮ್ಮ ಪಾದ ದರ್ಶನದಿಂದ ಸನಾಥರಾದೆವು. ಕೋಸಲರಾಯ, ನಮ್ಮ ಭಾಗ್ಯದಿಂದಲೇ ನೀವು ಇಲ್ಲಿಗೆ ವಿಜಯಂಗೈದಿರಿ. ಸ್ವಾಮಿ, ನೀವು ಪಾದ ಬೆಳೆಸಿದ ಭೂಮಿ, ವನ, ಮಾರ್ಗ, ಬೆಟ್ಟಗಳು ಧನ್ಯ. ಆ ವನಗಳಲ್ಲಿ ಸಂಚರಿಸುವ ಪಶು ಪಕ್ಷಿಗಳು ಕೂಡ ಧನ್ಯ ಜೀವಿಗಳು. ಏಕೆಂದರೆ ನಿಮ್ಮ ದರ್ಶನದಿಂದ ಅವರ ಜನ್ಮವು ಸಫಲವಾಗಿದೆ. ಕಣ್ಣಿಗೆ ಹಬ್ಬದಂತಿರುವ ನಿಮ್ಮನ್ನು ದರ್ಶಿಸಿದ ನಾವೆಲ್ಲರೂ, ನಮ್ಮ ಕುಟುಂಬಿಗಳೂ ಕೂಡ ಧನ್ಯರು. ತಾವು ತುಂಬಾ ಒಳ್ಳೆಯ ಸ್ಥಾನವನ್ನು ನೋಡಿ ನೆಲೆಸಿದ್ದೀರಿ. ಇಲ್ಲಿ ಎಲ್ಲ ಋತುಗಳಲ್ಲಿಯೂ ನೀವು ಸುಖವಾಗಿ ಇರಿ. ನಾವೆಲ್ಲರೂ ಎಲ್ಲ ಪ್ರಕಾರದಿಂದ ಆನೆ, ಸಿಂಹ, ಹಾವು, ಹುಲಿ ಇವುಗಳಿಂದ ತಮ್ಮನ್ನು ರಕ್ಷಿಸಿ ತಮಗೆ ಸೇವೆ ಸಲ್ಲಿಸುತ್ತೇವೆ. ಒಡೆಯರೇ, ಈ ನಿಬಿಡವಾದ ಕಾಡಿನ ಬೆಟ್ಟ ಗುಡ್ಡಗಳು, ಗುಹೆಗಳು, ಕಣಿವೆಗಳು ಒಂದೂ ಬಿಡದೆ ಎಲ್ಲವೂ ನಮಗೆ ಪರಿಚಿತವುಗಳು. ನಾವು ಅಲ್ಲಲ್ಲಿ ತಮ್ಮನ್ನು ಬೇಟೆಗೆ ಕರೆದುಕೊಂಡು ಹೋಗುತ್ತೇವೆ. ಕೆರೆ, ಕಟ್ಟೆ, ಜಲಪಾತಗಳು ಮೊದಲಾದ ನೀರಿನ ತಾಣಗಳು ಅಂದರೆ ಜಲಾಶಯಗಳನ್ನು ನಿಮಗೆ ತೋರಿಸುತ್ತೇವೆ. ನಾವು ಪರಿವಾರ ಸ್ನೇಹಿತ ಪರಿವಾರ ಸಹಿತ ನಿಮ್ಮ ಸೇವಕರು. ಪ್ರಭುಗಳೇ, ನಮಗೆ ಅಪ್ಪಣೆ ಕೊಡಲು ಸಂಕೋಚ ಪಡಬಾರದು.
ವೇದ ವಚನಗಳಿಗೂ ಮುನಿಗಳ ಮನಸ್ಸಿಗೂ ಅಗಮ್ಯನಾದ ಕರುಣಾನಿಧಿಯಾದ ಪ್ರಭು ರಾಮಚಂದ್ರನು ಆ ಭಿಲ್ಲರ ಮಾತುಗಳನ್ನು ತಂದೆಯು ಮಕ್ಕಳ ಮಾತನ್ನು ಆಲಿಸುವಂತೆ ಪ್ರೇಮದಿಂದ ಆಲಿಸಿದನು. ಶ್ರೀರಾಮನು ಭಕ್ತವತ್ಸಲನು. ಅವನು ಭಕ್ತರಿಂದ ಪ್ರೇಮವನ್ನೇ ಬಯಸುತ್ತಾನೆ. ಇದನ್ನು ತಿಳಿದವರೇ ನಿಜವಾಗಿ ಅರಿತವರು. ಆಗ ಶ್ರೀರಾಮಚಂದ್ರನು ವನವಾಸಿಗಳಾದ ಕೋಲ ಭಿಲ್ಲರನ್ನು ಪ್ರೇಮಪೂರ್ವಕ ವಚನಗಳಿಂದ ಸಂತೃಪ್ತಗೊಳಿಸಿ ಬೀಳ್ಕೊಟ್ಟನು. ಅವರೆಲ್ಲರೂ ಶ್ರೀರಾಮನಿಗೆ ತಲೆಬಾಗಿ ಅವನ ಗುಣಗಳನ್ನು ಕೊಂಡಾಡುತ್ತಾ ಮನೆಗಳಿಗೆ ಮರಳಿದರು. ಈ ವಿಧವಾಗಿ ದೇವತೆಗಳಿಗೆ ಮುನಿಗಳಿಗೆ ಸುಖವನ್ನು ಕೊಡುವ ಸೋದರರಿಬ್ಬರು ಸೀತಾದೇವಿಯೊಂದಿಗೆ ಆ ವನದಲ್ಲಿ ವಾಸಿಸತೊಡಗಿದರು. ಅಂದಿನಿಂದ ಆ ವನವೆಲ್ಲವೂ ಮಂಗಳಪ್ರದವಾಯಿತು, ಮಂಗಳದ ಅಂಗಳವಾಯಿತು. ವಿಧ ವಿಧವಾದ ಗಿಡ ಮರಗಳಲ್ಲಿ ಹೂ ಹಣ್ಣುಗಳು ಬಿಟ್ಟವು. ಅವುಗಳಲ್ಲಿ ಹಬ್ಬಿದ ಬಳ್ಳಿಗಳು ಚಪ್ಪರದಂತೆ ಕಾಣುತ್ತಿದ್ದವು. ಅವು ಕಲ್ಪವೃಕ್ಷದಂತೆ ಸಹಜ ಸುಂದರವಾಗಿ ದೇವಕಾನನವನ್ನು ತೊರೆದು ಬಂದವುಗಳಂತೆ ಇದ್ದವು. ಮಧುಕರ ಶ್ರೇಣಿಯು ಮಂದ್ರ ಮಧುರ ಗುಂಜಾರವ ಮಾಡುತ್ತಿದ್ದವು. ಸುಖಕರವಾದ ಶೀತಲ ಮಂದ ಸುಗಂಧಿತ ಗಾಳಿಯು ಬೀಸುತ್ತಿತ್ತು. ನವಿಲು, ಕೋಗಿಲೆ, ಗಿಳಿ, ಜಾತಕ, ಚಕ್ರವಾಕ, ಚಕೋರವೇ ಮೊದಲಾದ ವಿವಿಧ ಪಕ್ಷಿಗಳು ಚಿತ್ತಾಕರ್ಷಕವಾಗಿ ಶ್ರವಣ ಸುಭಗವಾಗಿ ಒಲಿಯುತ್ತಿದ್ದವು. ಆನೆಗಳು, ಸಿಂಹಗಳು, ಕೋತಿಗಳು, ಕಾಡು ಹಂದಿಗಳು, ಜಿಂಕೆಗಳು ಮೊದಲಾದ ಪ್ರಾಣಿಗಳು ತಮ್ಮ ಜನ್ಮಜಾತ ವೈರವನ್ನು ಮರೆತು ಒಟ್ಟಿಗೆ ವಿಹರಿಸುತ್ತಿದ್ದವು. ವನದಲ್ಲಿ ತಿರುಗಾಡುತ್ತಿದ್ದ ಶ್ರೀರಾಮನ ಸೌಂದರ್ಯವನ್ನು ಕಂಡು ಪ್ರಾಣಿಗಳೆಲ್ಲವೂ ಆನಂದಿತರಾಗುತ್ತಿದ್ದವು. ವಿಶ್ವದಲ್ಲಿರುವ ದೇವಕಾನನಗಳೆಲ್ಲವೂ ಶ್ರೀರಾಮನು ನೆಲೆಸಿದ ವನವನ್ನು ನೋಡಿ ಹೊಗಳುತ್ತಿದ್ದವು. ಗಂಗೆ, ಸೂರ್ಯಪುತ್ರಿ, ಯಮುನೆ, ಸರಸ್ವತಿ, ನರ್ಮದೆ, ಗೋದಾವರಿ ಮೊದಲಾದ ಪುಣ್ಯ ನದಿಗಳು, ಸಮಸ್ತ ಸರೋವರಗಳು, ಸಮುದ್ರ, ನದಿ ನದಗಳು ಮಂದಾಕಿನಿಯನ್ನು ಹೊಗಳುತ್ತವೆ. ಉದಯಾಚಲ, ಅಸ್ತಾಚಲ, ಕೈಲಾಸ, ಮಂದರಾಚಲ, ಸುಮೇರುವೆ ಮೊದಲಾದವುಗಳು ದೇವತೆಗಳ ನಿವಾಸ ಸ್ಥಾನಗಳು ಹಾಗೂ ಹಿಮಾಲಯವೇ ಆದಿ ಪರ್ವತಗಳು ರಾಮನಿವಾಸವಾದ ಚಿತ್ರಕೂಟದ ಯಶಸ್ಸನ್ನು ಕೊಂಡಾಡುತ್ತವೆ. ವಿಂಧ್ಯಾಚಲದ ಹರ್ಷವಂತೂ ಹಿಡಿಸಲೊಲ್ಲದು, ಏಕೆಂದರೆ ಯಾವ ಕಷ್ಟವನ್ನು ಪಡದೆ ಈ ಹಿರಿಮೆಯನ್ನು ಅದು ಪಡೆಯಿತು. ಚಿತ್ರಕೂಟದಲ್ಲಿರುವ ಪಶು ಪಕ್ಷಿಗಳು, ಗಿಡ ಮರಗಳು, ಬಳ್ಳಿಗಳು, ತೃಣಾಂಕುರಗಳು ಇವೆಲ್ಲವೂ ಪುಣ್ಯ ಪುಂಜಗಳು, ಧನ್ಯರು ಎಂದು ದೇವತೆಗಳು ಹಗಲಿರುಳು ಕೊಂಡಾಡಿದರು. ಕಣ್ಣಿದ್ದ ಜೀವಿಗಳೆಲ್ಲ ಶ್ರೀರಾಮಚಂದ್ರನನ್ನು ನೋಡಿ ಜನ್ಮ ಸಾಫಲ್ಯವನ್ನು ಹೊಂದಿ ಶೋಕರಹಿತವಾದವು. ಅಚರ ಅಂದರೆ ಜಡವಾದ ಪರ್ವತ, ವೃಕ್ಷ, ಭೂಮಿ, ನದಿ ಮೊದಲಾದವುಗಳು ಭಗವಂತನ ಚರಣ ರಜದ ಸ್ಪರ್ಶ ಪಡೆದು ಸುಖಿಗಳಾಗುತ್ತಿದ್ದವು. ಈ ವಿಧವಾಗಿ ಚರಾಚರಗಳೆಲ್ಲವೂ ಪರಮ ಪದಕ್ಕೆ ಪಾತ್ರವಾಯಿತು.
ಆ ವನ ಪರ್ವತಗಳು ಸಹಜವಾಗಿಯೇ ಸುಂದರವಾಗಿದ್ದು ಮಂಗಳಪ್ರದವಾಗಿದ್ದವು. ಪವಿತ್ರ ವಸ್ತುಗಳನ್ನು ಪವಿತ್ರಗೊಳಿಸುವಂತಹ ಸುಖಸಾಗರನಾದ ಶ್ರೀರಾಮನು ನೆಲೆಸಿದ ಬಳಿಕವಂತೂ ಆ ಪ್ರದೇಶದ ಮಹಿಮೆಯನ್ನು ಹೇಗೆ ಕೊಂಡಾಡಬಹುದು? ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಕ್ಷೀರ ಸಮುದ್ರವನ್ನು ತೊರೆದು ಅಯೋಧ್ಯೆಯನ್ನೂ ಕೂಡ ತೊರೆದು ಶ್ರೀರಾಮನು ಸೀತಾ ಲಕ್ಷ್ಮಣರೊಂದಿಗೆ ವಾಸವಾಗಿದ್ದ ಆ ವನ ಶೋಭಾವೈಭವವನ್ನು ಸಾವಿರ ಮುಖವುಳ್ಳ ಲಕ್ಷ ಮಂದಿ ಆದಿಶೇಷರು ಬಣ್ಣಿಸಲಾರರು. ಹೀಗಿರುವಾಗ ನಾನೆಂತು ವರ್ಣಿಸಬಲ್ಲೆನು? ಕ್ಷುದ್ರ ಕೊಳದಲ್ಲಿ ಇರುವ ಆಮೆಯು ಮಂದರಾಚಲವನ್ನು ಎತ್ತಬಲ್ಲುದೇ? ಲಕ್ಷ್ಮಣನು ಮನೋವಾಕ್ಕಾಯ ಕರ್ಮಗಳಿಂದ ಶ್ರೀರಾಮನ ಸೇವೆ ಮಾಡುತ್ತಾನೆ. ಆತನ ಶೀಲ ಸ್ನೇಹಗಳು ವರ್ಣನೆಗೆ ಸಿಲುಕುವಂತಹುದಲ್ಲ. ಸೀತಾರಾಮರ ಪಾದಗಳನ್ನು ಕ್ಷಣ ಕ್ಷಣಕ್ಕೂ ದರ್ಶಿಸುತ್ತಾ ತನ್ನ ಮೇಲೆ ಅವರಿಗಿರುವ ವಾತ್ಸಲ್ಯವನ್ನು ಮನಗಂಡು ಲಕ್ಷ್ಮಣನು ಕನಸಿನಲ್ಲಿಯೂ ತನ್ನ ಸೋದರರನ್ನು ಸೋದರನನ್ನು ತಂದೆ ತಾಯಿಯರನ್ನು ಬಂಧುಗಳನ್ನು ನೆನಪು ಮಾಡಿಕೊಳ್ಳುವುದಿಲ್ಲ. ಶ್ರೀರಾಮಚಂದ್ರನೊಡನೆ ಸೀತಾದೇವಿಯು ಅಯೋಧ್ಯೆಯನ್ನು, ಕುಟುಂಬಿಗಳನ್ನು, ಮನೆಯನ್ನು ಮರೆತು ತುಂಬಾ ಸುಖಿಯಾಗಿದ್ದಳು. ಪ್ರತಿ ಕ್ಷಣವೂ ಆಕೆಯು ಚಕೋರವು ಚಂದ್ರನನ್ನು ನೋಡುವಂತೆ ತನ್ನ ಪತಿಯನ್ನು ನೋಡುತ್ತಾ ಆನಂದಿಸುತ್ತಿದ್ದಳು. ತನ್ನ ಮೇಲೆ ಪತಿಯ ಪ್ರೇಮವು ಕೂಡ ಪ್ರತಿದಿನವೂ ಹೆಚ್ಚುತ್ತಿರುವುದನ್ನು ಕಂಡು ಆಕೆಯು ಹಗಲಿನ ಚಕ್ರವಾಕದಂತೆ ಹಿಗ್ಗುತ್ತಿದ್ದಳು. ಸೀತೆಯ ಮನಸ್ಸು ರಾಮಚರಣದಲ್ಲಿ ಅನುರಕ್ತವಾಗಿತ್ತು. ಆದ್ದರಿಂದ ಅವಳಿಗೆ ಆ ವನವು ಸಾವಿರಾರು ಅಯೋಧ್ಯೆಗಳಂತೆ ಪ್ರಿಯವಾಗಿತ್ತು. ಪ್ರಿಯತಮನೊಂದಿಗಿರುವಾಗ ಆಕೆಗೆ ಪರ್ಣಕುಟಿಯು ಪ್ರಿಯವಾಗಿಯೇ ಕಾಣುತ್ತದೆ. ಮೃಗ ಪಕ್ಷಿಗಳು ಪ್ರಿಯ ಕುಟುಂಬಿಗಳಂತೆ ಕಾಣುತ್ತಿದ್ದವು. ಮುನಿ ಪತ್ನಿಯರು ಅತ್ತೆಯವರಂತೆ, ಶ್ರೇಷ್ಠ ಮುನಿಗಳು ಮಾವನವರಂತೆ ಇದ್ದರು. ಕಂದ ಮೂಲ ಫಲಗಳ ಆಹಾರವು ಆಕೆಗೆ ಅಮೃತ ತುಲ್ಯವಾಗಿತ್ತು. ತನ್ನ ಸ್ವಾಮಿಯೊಂದಿಗೆ ಮಲಗುತ್ತಿದ್ದ ಹುಲ್ಲಿನ ಚಾಪೆಯು ನೂರಾರು ಮನ್ಮಥರ ಶಯ್ಯೆಯಂತೆ ಸುಖವಾಗಿ ಸುಖದಾಯಕವಾಗಿತ್ತು. ಸಕಲ ಸಂಪತ್ ವೈಭವಗಳಿಗೆ ಕಾರಣಳಾದ ಲಕ್ಷ್ಮಿ ಅಂದರೆ ಸೀತಾದೇವಿಯ ದೃಷ್ಟಿ ಮಾತ್ರದಿಂದ ಸಾಮಾನ್ಯ ಜೀವಿಗಳು ಲೋಕಪಾಲರಾಗುವುದಾದರೆ ಅವಳನ್ನು ಈ ಭೋಗ ವಿಲಾಸ ವಸ್ತುಗಳು ಆಕರ್ಷಿಸುವವೇ? ಶ್ರೀರಾಮಚಂದ್ರನ ಸ್ಮರಣ ಮಾತ್ರದಿಂದಲೇ ಭಕ್ತ ಜನರು ಎಲ್ಲ ಭೋಗ ವಿಲಾಸಗಳನ್ನು ತೃಣಪ್ರಾಯದಂತೆ ತ್ಯಜಿಸುವಾಗ ಆ ರಾಮನ ಪ್ರಿಯ ಪತ್ನಿಯು ಜಗಜ್ಜನನಿಯೂ ಆದ ಸೀತಾದೇವಿಯು ಭೋಗ ವಿಲಾಸಗಳನ್ನು ತ್ಯಾಗ ಮಾಡುವುದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ. ಶ್ರೀರಾಮನು ನಿರಂತರವಾಗಿ ಸೀತಾ ಲಕ್ಷ್ಮಣರಿಗೆ ಸಂತೋಷ ಉಂಟಾಗುವಂತಹ ಕೆಲಸಗಳನ್ನೇ ಮಾಡುತ್ತಿದ್ದನು.
ಅಂತಹ ಮಾತುಗಳನ್ನೇ ಆಡುತ್ತಿದ್ದನು. ಭಗವಂತನು ಪ್ರಾಚೀನ ಕಥೆಗಳನ್ನು ಹೇಳುತ್ತಿದ್ದನು. ಆ ಹಾಗೂ ಲಕ್ಷ್ಮಣ ಸೀತಾದೇವಿಯು ಅತ್ಯಂತ ಹರ್ಷದಿಂದ ಆಲಿಸುತ್ತಿದ್ದರು. ಅಯೋಧ್ಯೆಯನ್ನು ನೆನೆದುಕೊಂಡಾಗಲೆಲ್ಲ ಅವರ ಕಣ್ಣುಗಳು ತುಂಬಿ ಬರುತ್ತಿದ್ದವು. ತಂದೆ ತಾಯಂದಿರು, ತಮ್ಮಂದಿರು, ಪರಿಜನರು ಹಾಗೂ ಭರತನ ಸ್ನೇಹ ಸೌಶೀಲ್ಯ ಸೇವಾ ಭಾವಗಳನ್ನು ನೆನೆದಾಗ ಕೃಪಾ ಸಮುದ್ರನಾದ ಪ್ರಭುವು ದುಃಖಿತನಾಗುತ್ತಿದ್ದನು. ಆದರೆ ಅದಕ್ಕೆ ತಕ್ಕ ಸಮಯವಲ್ಲವೆಂದು ಬಗೆದು ಧೈರ್ಯ ತಾಳುತ್ತಿದ್ದನು. ಶ್ರೀರಾಮನ ದುಃಖವನ್ನು ಕಂಡು ಸೀತಾ ಲಕ್ಷ್ಮಣರು ವ್ಯಾಕುಲರಾಗುತ್ತಿದ್ದರು. ಮನುಷ್ಯನ ನೆರಳು ಈತನಂತೆಯೇ ವರ್ತಿಸುತ್ತದೆಯಲ್ಲ. ಆಗ ಧೀರನು ಕೃಪಾಳುವು ಭಕ್ತರ ಹೃದಯಗಳನ್ನು ತಂಪಾಗಿಸುವ ಚಂದನದಂತಿರುವ ರಘುಕುಲವನ್ನು ಆನಂದಗೊಳಿಸುವ ಶ್ರೀರಾಮಚಂದ್ರನು ಪ್ರಿಯ ಪತ್ನಿ ಹಾಗೂ ತಮ್ಮ ಲಕ್ಷ್ಮಣ ಇವರ ಸ್ಥಿತಿಯನ್ನು ಕಂಡು ಇವರನ್ನು ಸಂತೈಸಲು ಕೆಲವು ಪುನೀತ ಕಥೆಗಳನ್ನು ಹೇಳುತ್ತಿದ್ದನು. ಅದನ್ನು ಕೇಳಿದ ಸೀತಾ ಲಕ್ಷ್ಮಣರು ಸುಖಿಗಳಾಗುತ್ತಿದ್ದರು. ಅಮರಾವತಿಯಲ್ಲಿ ಇಂದ್ರನು ತನ್ನ ಭಾರ್ಯೆ ಶಚೀದೇವಿ ಕುಮಾರನಾದ ಜಯಂತನೊಂದಿಗೆ ಶೋಭಿಸುವಂತೆ ಶ್ರೀರಾಮನು ಆ ಪರ್ಣಕುಟಿಯಲ್ಲಿ ಸೀತಾ ಲಕ್ಷ್ಮಣರೊಂದಿಗೆ ಶೋಭಿತನಾಗುತ್ತಿದ್ದಾನೆ. ಕಣ್ಣು ರೆಪ್ಪೆಗಳು ಕಣ್ಣುಗಳನ್ನು ಕಾಪಾಡುವಂತೆ ಶ್ರೀರಾಮನು ಸೀತಾ ಲಕ್ಷ್ಮಣರನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದನು. ಸಾಮಾನ್ಯ ಮನುಷ್ಯನು ತನ್ನ ಶರೀರದ ಸೇವೆ ಮಾಡುವಂತೆ ಲಕ್ಷ್ಮಣನು ಸೀತಾರಾಮರ ಸೇವೆಯನ್ನು ನಿರಂತರವಾಗಿ ಮಾಡುತ್ತಿದ್ದನು. ಈ ವಿಧವಾಗಿ ಪಕ್ಷಿಗಳಿಗೂ ಮೃಗಗಳಿಗೂ ದೇವತೆಗಳಿಗೂ ಮುನಿಗಳಿಗೂ ಹಿತಕಾರಿಯಾದ ಶ್ರೀರಾಮಚಂದ್ರ ಪ್ರಭುವು ವನದಲ್ಲಿ ಸುಖವಾಗಿ ವಾಸಿಸುತ್ತಿದ್ದನು. ತುಳಸಿದಾಸರು ಹೇಳುತ್ತಾರೆ, ನಾನು ಇಷ್ಟರವರೆಗೆ ಮನೋಹರವಾದ ರಾಮ ವನಗಮನದ ಕಥೆಯನ್ನು ಹೇಳಿದೆನು. ಇನ್ನು ಸುಮಂತ್ರನು ಅಯೋಧ್ಯೆಗೆ ಹೋದ ಕಥೆಯನ್ನು ಕೇಳಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.